ನಮ್ಮ ಬಂಡೀಪುರ ಉಳಿಲೇಬೇಕು, ಅಲ್ಲಿರುವಂತಹ ಪ್ರಾಣಿಗಳನ್ನ ನಾವು ಉಳಿಸಲೇಬೇಕು. ಬಂಡೀಪುರವನ್ನ ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೈಸೂರಿಂದ ಕೇರಳಗೆ ಹೋಗ್ಬೇಕಾದ್ರೆ ಬಂಡೀಪುರ ಕಾಡು ಒಳಗಡೆಯಿಂದಾನೆ ಹೋಗ್ಬೇಕು. ಬಂಡೀಪುರ ಚೆಕ್ ಪೋಸ್ಟ್ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಮುಚ್ಚಿರುತ್ತೆ. ಆ ಸಮಯದಲ್ಲಿ ಯಾವುದೇ ಗಾಡಿ ಓಡಾಡೋ ಹಾಗಿಲ್ಲ. ಕಾರಣ ಸಾಕಷ್ಟು ಪ್ರಾಣಿಗಳು ಓಡಾಡಬೇಕು ಮತ್ತೆ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅಂತ. ಆದ್ರೆ ಕೇರಳದ ಸರ್ಕಾರ ಬಂಡೀಪುರದಲ್ಲಿ ರಾತ್ರಿ ಹೊತ್ತು ಕೇರಳದ ಗಾಡಿಗಳನ್ನ ನಿಲ್ಸೋ ಹಾಗಿಲ್ಲ, ಅವರ ಗಾಡಿಗಳನ್ನ ಒಳಗಡೆ ಬಿಡೋದಕ್ಕೆ ತಿಳಿಸಿದೆ. ಅಕಸ್ಮಾತ್ ರಾತ್ರಿ ಹೊತ್ತು ಗಾಡಿಗಳು ಓಡಾಡಿದ್ರೆ ಅಲ್ಲಿರೋ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಇದನ್ನ ನಮ್ಮ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಬೇಕು. ಇದ್ರ ಜೊತೆಗೆ ನಂಜನಗೂಡಿಂದ ನಿಲಂಬೂರ್ ರೈಲ್ವೆ ಲೈನ್ ಮಾಡಬೇಕು ಅಂತ ಕೇರಳ ಸರ್ಕಾರ ತಿಳಿಸಿದೆ. ಆದ್ರೆ ಈ ರೈಲ್ವೆ ಲೈನ್ ಬಂಡೀಪುರ ಒಳಗಡೆಯಿಂದಾನೇ ಮಾಡಬೇಕು. ಅಕಸ್ಮಾತ್ ಮಾಡಿದ್ರೆ ಬಂಡೀಪುರ ಕಾಡಲ್ಲಿರೋ ಪ್ರಾಣಿಗಳು ಉಳಿಯಲ್ಲ. ಇದನ್ನ ನಮ್ಮ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಬೇಕು. ರಸ್ತೆ ಮತ್ತು ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಕೊಡಗಿನ ಕುಟ್ಟಾಯಿಂದ ಮಲಪ್ಪುರಂ ರಾಷ್ಟ್ರೀಯ ಹೆದ್ದಾರಿ ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಚತುಷ್ಪಥ ಹೆದ್ದಾರಿಯ ಮೇಲ್ಸೇತುವೆ ಬಂಡೀಪುರ ಕಾಡಿನ ಒಳಗಡೆಯಿಂದಾನೇ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಯೋಜನೆಯನ್ನ ನಮ್ಮ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಲೇಬೇಕು. ನಮ್ಮ ದೇಶದಲ್ಲಿ ಹೆಚ್ಚು ಆನೆಗಳು ಮತ್ತೆ ಹುಲಿಗಳು ಇರೋದು ಇದೇ ಬಂಡೀಪುರ ಮತ್ತೆ ನಾಗರಹೊಳೆ ಕಾಡುಗಳಲ್ಲಿ. ಇದನ್ನ ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹಾಗೆ ರಸ್ತೆ ಮತ್ತು ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಅವರನ್ನ ಟ್ಯಾಗ್ ಮಾಡಿ ಈ ಯೋಜನೆಯನ್ನ ನಿಲ್ಲಿಸೋದಕ್ಕೆ ತಿಳಿಸಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.